ನಿಮ್ಮ ಹೆಂಡ್ತಿಗೆ ಬುದ್ಧಿ ಬೇಡವಾ?
ಹೌದು ಹೌದು ಮೇಡಮ್.
ಏನು ಸರಿ ತಪ್ಪು ಅಂತ ಅವಳಿಗೆ ಗೊತ್ತಿಲ್ವಾ?
ಹಾಂ, ಅದೆಲ್ಲ ಹೇಳ್ದಿದ್ದೀವಿ ಮೇಡಮ್. ಆಯಿತು, ನಾನು ಬರ್ತೀನಿ. ಇವಾಗ ಮೆಸೇಜ್ ಮಾಡ್ತಾರೆ ಮೇಡಮ್, ಅವಾಗವಾಗ ಮೆಸೇಜ್ ಮಾಡ್ತಾರೆ. ವಾಟ್ಸಪ್ ಕಾಲ್ ಮಾತ್ರ ಮಾಡ್ತಾರೆ, ಮೈನ್ ಕಾಲ್ ಮಾತಾಡಲ್ಲ ಅವರು.
ಹ್ಞೂ
ಹಾಂ, ಒಂದು ಮೂರು ತಿಂಗಳಿಂದ. ಆಮೇಲೆ ನಾವು ಅವ್ರ ಮಾಮ ಹತ್ರ ಹೋಗಿ ನೋಡಿ, ನಿಮ್ಮ ಹುಡುಗಿ ಮೆಸೇಜ್ ಮಾಡ್ತಾಯಿದೆ, ಫೋನ್ ಮಾಡ್ತಾಯಿದೆ ಅಂದರೆ, ಏ ಇಲ್ಲ, ಇದು ನಮ್ಮ ನಮ್ಮ ಹುಡುಗಿ ನಂಬರೇ ಇಲ್ಲ. ಇವಾಗ ನಂಬರು ನಿಮ್ಮ ನಂಬರಿಂದ, ನಿಮ್ಮ ವಾಟ್ಸಪ್ಪಿಂದ ನೀವೇ ಮಾಡ್ತೀರಾ, ನಾವು ಮಾಡೋಕ್ಕಾಗತ್ತಾ ಮೇಡಮ್ ಆ ಥರ?
ಹ್ಞೂ
ಹಾಂ, ಏ ನಮ್ಮ ಹುಡುಗಿ ನಂಬರೇ ಇಲ್ಲ, ಇದು ನಂಬರೇ ಇಲ್ಲ ಅಂತ.
ಏನಂತ ಮಾಡಿದ್ಲು ಮೆಸೇಜು?
ಈ ಥರ ನಮ್ಗೆ ಫೋರ್ಸ್ ಮಾಡ್ತಾವ್ರೆ ನಮ್ಮಮ್ಮನೂ, ಡಿವೋರ್ಸ್ ತಗೋ ಡಿವೋರ್ಸ್ ತಗೋ ಅಂತ.
ಹ್ಞೂ
ಏನು ಕಾರಣ ಡಿವೋರ್ಸ್ ಕೊಡೋಕು ಮ್ಯಾಟ್ರ್ ಏನಂದರೆ, ಇಲ್ಲ ನಿಮ್ಮ ಹತ್ರ ಬಾಳ್ಬಾರ್ದಂತೆ ಅವರು, ಇರಬಾರ್ದಂತೆ ಅವ್ರಿಗೆ ಅಂತ ಹೇಳ್ತಾವ್ರೆ ಮೇಡಮ್.
ಹ್ಞೂ ಹ್ಞೂ
ಒಂಚೂರು ಕಲ್ತ್ಬಿಟ್ಟು ಮಾತಾಡಿರಿ. ಆ ಹುಡ್ಗಿಗೆ ಇಷ್ಟ ಇಲ್ಲಾಂದರೆ ನಾನೇ ಬಿಟ್ಟು ಕೊಡ್ತೀನಿ ಮೇಡಮ್, ಸಂತೋಷವಾಗಿ ನಾನೇ ಬಿಟ್ಟು ಕೊಡ್ತೀನಿ.
ಹ್ಞೂ
ಹಾಂ, ಆ ಹುಡ್ಗಿಗೆ ಏನಾನ ಇಷ್ಟ ಇಲ್ಲ ಅಂದರೆ ನಾನೇ ಬಿಟ್ಟು. ಇವಾಗ ಅವ್ರದ್ದೆಲ್ಲ ಡಾಕ್ಯುಮೆಂಟ್ಸ್ ನನ್ನ ಹತ್ರನೇ ಇದ್ದಾವೆ ಮೇಡಮ್.
ಹ್ಞೂ
ಮಗು ಬರ್ತ್ ಸರ್ಟಿಫಿಕೇಟು, ಆ ಹುಡುಗಿದೆಲ್ಲ ನನ್ನ ಹತ್ರನೇ ಇದೆ. ಇವಾಗ ಎರಡೂವರೆ ವರ್ಷ ಮಗನಿಗೆ, ಅವನಿಗೂ ಇವಾಗ ಸ್ಕೂಲ್ ಸೇರಿಸ್ಬೇಕಂದ್ರೆ ಎಲ್ಲ ಡಾಕ್ಯುಮೆಂಟ್ಸ್ ಬೇಕಲ್ಲ ಮೇಡಮ್.
ಹ್ಞೂ ಹೌದು.
ಹಾಂ, ಆ ಬುದ್ಧಿ ಜ್ಞಾನನೂ ಇಲ್ಲ ಮೇಡಮ್ ಅವ್ರಿಗೆ. ಯಾವ ನಂಬರ್ಗೆ ಫೋನ್ ಮಾಡಿದ್ರೇನು ಎತ್ತಲ್ಲ ಅವರು.
ಆ ಬುದ್ಧಿ ಇದ್ದಿದ್ರೆ ಯಾಕೆ ಅವಳು ಹೋಗ್ತಾ ಇದ್ಲು?
ಏನನ್ನಂದರೆ ಇಷ್ಟೇ. ಹಾಂ
ಸರಿ, ಒಂದು ಕೆಲಸ ಮಾಡಿ, ಕಳಿಸಿ ಅವಳ ನಂಬರು ಎಲ್ಲ ಡೀಟೇಲ್ಸ್ ಕಳಿಸಿ, ನಾನು ಮಾತಾಡ್ತೀನಿ, ಕರ್ಸಿ ಮಾತಾಡ್ತೀನಿ.
ಹಾಂ, ಕಳಿಸ್ತೀನಿ ಮೇಡಮ್. ಫೋನ್ ಫೋಟೋಸ್ ಗೀಟೋಸ್ ಎಲ್ಲ ಮಾಡ್ತೀನಿ ನೋಡಿ.
ಹ್ಞೂ
ಇದು ದೊಡ್ಡ ಸಮಸ್ಯೆ ಇದೆ ಮೇಡಮ್. ನಾವು ಅಲ್ಲಿ ಬಂದು ಮಾತಾಡ್ತೀವಿ madam. Illegal F I R ಇಟ್ಕೊಂಡು ಅವನ ಮಾತೇ ಕೇಳಿಸ್ಕೊಂಡು ನಮ್ಮ ಲೈಫು ನಮ್ಮ ಮಿಸ್ಸಸ್ ಲೈಫ್ ಹಾಳು ಮಾಡ್ತಾ ಇರೋದು ಅವರಮ್ಮ.
ಹ್ಞೂ
ನಾವು ಅವರು
ಸರಿ ಆಯ್ತು, ನಾನು ಕರೆಸಿ ಮಾತಾಡ್ತೀನಿ ಆಯಿತಾ? ಆರಾಮಾಗಿರಿ, ಅವ್ರನ್ನೂ ಕರೆಸ್ತೀನಿ, ನಿಮ್ಮನ್ನೂ ಕರೆಸ್ತೀನಿ, ಕರೆಸಿ ಮಾತಾಡ್ತೀನಿ.
ಆಯ್
ಹ್ಞೂ
ಓಕೆ ಮೇಡಮ್, ನಿಮ್ಗೆ ಫೋಟೋಸು ಆಮೇಲೆ ಫೋಟೋಸ್ ಎಲ್ಲ ಕಳಿಸ್ತೀನಿ ಮೇಡಮ್. ಇದೇ ನಂಬರ್ ತಾನೇ ಮೇಡಮ್?
ಸರಿ, ಹೌದು ಹೌದು, ಕಳಿಸ್ಕೊಡಿ.
Okay, thank you madam, thank you.
Okay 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 okay.